Federal ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಮತ್ತೊಂದು ಹೊಸ ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ಸುಕೇಶ್ ಪಡಿಬಾಗಿಲು. ಭಾರತ ಸರ್ಕಾರ ಈ ಒಕ್ಕೂಟ ವ್ಯವಸ್ಥೆಗೆ, ಅಂದ್ರೆ ಒಕ್ಕೂಟ ಸರ್ಕಾರಗಳಿಗೆ ಸ್ವಲ್ಪ ಆತಂಕ ಹುಟ್ಟಿಸುವಂತ ಒಂದು ಯೋಜನೆಯೊಂದಿಗೆ ಮುಂದೆ ಬಂದಿದೆ. ಈ ವಿಚಾರ ಈಗಾಗಲೇ ಚರ್ಚೆಗೆ ಬಂದಿದೆ. ಒಕ್ಕೂಟ ರಾಜ್ಯಗಳಿಗೆ ಕೊಡುವಂತಹ ತೆರಿಗೆ ಪಾಲಿನಲ್ಲಿ 1% ಕಡಿಮೆ ಮಾಡುವ ಒಂದು ಸಣ್ಣ ಶಿಫಾರಸು ಕೇಂದ್ರ ಸರ್ಕಾರದ ಮುಂದಿದೆ. ಈ ಶಿಫಾರಸಿನಿಂದ ಒಕ್ಕೂಟ ವ್ಯವಸ್ಥೆಗೆ ಹಾನಿಯಾಗಬಹುದು ಅನ್ನುವ ಚರ್ಚೆಯು ಆರಂಭ ಆಗಿದೆ. ಈ ಕುರಿತು ಇವತ್ತು ಚರ್ಚೆ ಮಾಡೋಣ. ಚರ್ಚೆಗೆ ನಮ್ಮ ಜೊತೆಗೆ ಇಬ್ಬರು ಅತಿಥಿಗಳಿದ್ದಾರೆ. ಒಬ್ಬರು ಐಸೆಕ್ ನ ಮಾಜಿ ನಿರ್ದೇಶಕರಾದ RS Deshpande ಅವರು, ಇನ್ನೊಬ್ಬರು ಅತಿಥಿ ಅರುಣ್ ಜಾವಗಲ್ ಅವರು. ಇವರು ಬನವಾಸಿ ಬಳಗ ಹಾಗೂ ಒಕ್ಕೂಟ ವ್ಯವಸ್ಥೆ ಮತ್ತು ಭಾಷೆಯ ವಿಚಾರದ ಬಗ್ಗೆ ಹಲವು ವರ್ಷಗಳಿಂದ ಹೋರಾಟ ನಡೆಸಿರುವವರು. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ.
ಸರ್, ಈಗ ಅರವಿಂದ ಪನಗಾರಿಯ ಅವರ ಆರ್ಥಿಕ ಅಂದ್ರೆ ಹಣಕಾಸು ಆಯೋಗವು ಒಂದು ಶಿಫಾರಸನ್ನು ಕೇಂದ್ರ ಸರ್ಕಾರದ ಮುಂದಿಟ್ಟಿದೆ. ಇದುವರೆಗೆ ಕೊಡ್ತಿದ್ದ 41% ತೆರಿಗೆ ಪಾಲನ್ನ ಕಡಿಮೆ ಮಾಡಬೇಕು, ಅಂದ್ರೆ ಅದನ್ನು 1% ಕಡಿಮೆ ಮಾಡಬೇಕು ಅನ್ನೋ ಒಂದು ಶಿಫಾರಸನ್ನು ಕೊಟ್ಟಿದೆ. ಅದು 2026-27 ಆರ್ಥಿಕ ವರ್ಷದಲ್ಲಿ ಜಾರಿಗೆ ಬರ್ಬೋದು ಅನ್ನೋದು ಚರ್ಚೆ. ಇದೇನಾದ್ರೂ ಜಾರಿ ಆದ್ರೆ ಈ ಆರ್ಥಿಕವಾಗಿ ರಾಜ್ಯ ಸರ್ಕಾರಗಳಿಗೆ ಯಾವುದೆಲ್ಲ ಸವಾಲು ಬರ್ಬೋದು ಸರ್? ಅಂದ್ರೆ ಒಟ್ಟು ಬಜೆಟ್ ಅಲ್ಲಿನ ಮತ್ತೆ ಕಲ್ಯಾಣ ಯೋಜನೆಗಳಿಗೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು ಸರ್?
ನಾವು ನೋಡಿದ್ರೆ ಒಂದು ಇದು ಶುರು ಆಗಿರೋದು the finance commission, ಅದು ಕಾನ್ಸ್ಟಿಟ್ಯೂಷನಲ್ ಅರೇಂಜ್ಮೆಂಟ್.
Yes
ಅಂದರೆ ಫೈನಾನ್ಸ್ ಕಮಿಷನ್ ಪ್ರತಿಯೊಂದು ರಾಜ್ಯಕ್ಕೆ ಹೋಗಿ ರಾಜ್ಯದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಲಿ ಇರಕ್ಕಂಥ ಮನುಷ್ಯರು, ಸಿಬ್ಬಂದಿಗಳು, ಸೆಕ್ರೆಟ್ರೀಸು, ಮಿನಿಸ್ಟರ್ಸು, ಚೀಫ್ ಮಿನಿಸ್ಟರು ಮತ್ತು ಕೆಲವು ಎಕ್ಸ್ಪರ್ಟ್ಸು, ರಾಜ್ಯದಿಂದ ಆಯ್ಕೆ ಆಗಿರೋದು ಎಕ್ಸ್ಪರ್ಟ್ಸು, ಅವ್ರ ಜೊತೆಲಿ ಒಂದೆರಡು ದಿವಸ, ಎರಡು ಮೂರು ಸಲ, ಎರಡು ದಿವಸ ಅಲ್ಲ, ಎರಡು ಮೂರು ಸಲ ಡಿಸ್ಕಷನ್ ಮಾಡ್ತಾರೆ. ಈ discussion ಮಾಡುವಾಗ ಏನು ಮಾಡಬೇಕಾಗಿದೆ, ಏನು ಮಾಡಬಹುದು ಅಂತ ಒಂದು ಪೂರ್ತಿಯಾಗೇ ಡಿಸ್ಕಷನ್ ಆಗಿರ್ತದೆ.
yes
ಅಂದರೆ finance commission report ಆಚೆ ಕಡೆ ಬಂದಾಗ ಈ ಎಲ್ಲ ಡಿಸ್ಕಷನ್ಸ್ ಅದ್ರ ಹಿಂದಿನ ಭಾಗ ಇದ್ದೇ ಇರ್ತದೆ.
yes
ಅದಕ್ಕೆ ಏನಾಗುತ್ತೆ ಅಂದರೆ, ನಾನು ಅರುಣ್ ಜೊತೆಲಿ ಹೆಂಗೆ ಮಾತಾಡ್ತೀನಿ, ನಿಮ್ಮ ಜೊತೆಲಿ ಹೆಂಗೆ ಮಾತಾಡ್ತೀನಿ, ಅದು ಆದಮೇಲೆ ರಿಪೋರ್ಟ್ ನಾನು ಕೊಟ್ಟಿರ್ತೀನಿ. ರಿಪೋರ್ಟಲ್ಲಿ ತಾವು ಹೇಳಿರೋದು ಅಂಶಗಳು ನಾನು ಹಾಕಿರ್ತೀನಿ, ಕೆಲವು ಹಾಕಿರ್ತೀನಿ, ಕೆಲವು ಹಾಕಿರಲ್ಲ.
okay
ಈಗ ಹಿಂದೆ ಹೋಗಿ ನಾವು ಇದು ಒಪ್ಕೊಳ್ಳಲ್ಲ, ಇದು ತಪ್ಪು ಅಂತ ಹೇಳೋದು ಒಂದು ಸರಿಗಿಲ್ಲ. ಯಾಕಂದರೆ ಇದು Federal system. ಈ ಫೆಡರಲ್ ಸಿಸ್ಟಮ್ ಸುಮಾರು ವರ್ಷದಿಂದ ನಡೀತಾ ಇದೆ, ಇವತ್ತೊಂದಿಲ್ಲ. ಇನ್ನೊಂದು ಅಂಡರ್ಲೈನಿಂಗ್ ಫ್ಯಾಕ್ಟ್ ಅಂದರೆ, India is a federal state certainly. ಅಂದರೆ ಕೇಂದ್ರ ಅಂತ ಒಂದು ಯಾವುದು ಬೇರೆ ಎಂಟಿಟಿ ಇಲ್ಲ, ಇದು ಎಲ್ಲಾರ್ದು ಸೇರಿನೇ ಎಂಟಿಟಿ ಎಲ್ಲಾರ್ದು. The definition of Bharat or India is exactly the entity which combines all the states, and therefore ಎಲ್ಲದಕ್ಕೆ ಎಲ್ಲರೂ ಮೇಲೆ ಭರವಸೆ ಇರ್ತದೆ. ಅದು ಕಡಿಮೆ ಆಗಿರೋದು, ಹೆಚ್ಚಾಗಿರೋದು ಅಂದರೆ ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತ ಆ ಪ್ರಶ್ನೆ ಇಲ್ಲಿ ಬರೋಕ್ಕಾಗಲ್ಲ. ಸರ್ಕಾರಿಯ ಕಮಿಷನ್ ನಿಮಗೆ ಗೊತ್ತಿರಬೇಕು. ಸರ್ಕಾರಿಯ ಕಮಿಷನ್ ಬಂದಾಗ ಎಕ್ಸಾಕ್ಟ್ಲಿ ಇದೇ ಡಿಸ್ಕಷನ್ ಎಲ್ಲಿ ಆಗಿತ್ತು? ಅದು ಕರ್ನಾಟಕದಲ್ಲೇ ಆಗಿತ್ತು. ಕರ್ನಾಟಕದಲ್ಲಿ ಯಾರ್ಯಾರು ಬಂದಿದ್ರು ಸರ್ಕಾರಿಯ ಕಮಿಷನ್ ಡಿಸ್ಕಸ್ ಮಾಡೋಕ್ಕೆ? ಸರ್ಕಾರಿಯ ಅವರೇ ಬಂದಿದ್ರು, VKR Rao ಇದ್ರು, ಕೇರಳ ಚೀಫ್ ಮಿನಿಸ್ಟರ್ ಇದ್ರು, ಕರ್ನಾಟಕ ಚೀಫ್ ಮಿನಿಸ್ಟರ್ ಇದ್ರು, ಆಂಧ್ರ ಇದ್ರು, ವೆಸ್ಟ್ ಬೆಂಗಾಲ್ ಇದ್ರು. ಹಂಗೆ ಮುಖ್ಯವಾದ ಒಂದು 10 ಸ್ಟೇಟು ಅದು ಯಾವ ಯಾವ ಜಾಗದಲ್ಲಿ ಆಗಿತ್ತು ಅದನ್ನ, ಅದು ಐಸೆಕಲ್ಲೇ ಆಗಿತ್ತು. ಈ ಎಲ್ಲ ಚೀಫ್ ಮಿನಿಸ್ಟರ್ ನಮ್ಮ ಗೆಸ್ಟ್ ಹೌಸಲ್ಲಿ ಇದ್ದು ಡಿಸ್ಕಷನ್ 2 ದಿವಸ ನಡೀತು. ಆವಾಗ ಒಂದು ಮುಖ್ಯವಾದ ಎಲ್ಲಿಂದ ಶುರು ಆಗಿತ್ತು ಡಿಸ್ಕಷನ್ ಅಂದರೆ, ಈ ಚರ್ಚೆ ಅಂದರೆ, India as a federal state number 1, India as a republican state number 2. ಈ ಎರಡದು ಅರ್ಥ ನಾವು ಮಾಡ್ಕೋಬೇಕಾಗತ್ತೆ. ರಿಪಬ್ಲಿಕನ್ ಸ್ಟೇಟ್ ಅಂದರೆ ಇದು ನನ್ನ state, it belongs to me, ಅದು ಒಂದು ಅರ್ಥ. ಅಂದರೆ ಪ್ರತಿಯೊಬ್ಬರು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಲೇಬೇಕಾಗತ್ತೆ. ಆಯಿತು, central government should do its work, we do our work. Federal system will not constitute our federalism as defined by Dr. Ambedkar, and Arun might have seen it. 1939, Dr. Ambedkar gave a lecture, 1939, before the Constitution came in. This was based on 1935 India Act. The reason was that that particular thing was favoring some regions, not favoring others. Now, this was the place where Dr. Ambedkar said that we need to work together and with understanding of each other. Now, this is the background of it.
Okay, ನಾನು ಅರುಣ್ ಜಾವಗಲ್ಗೆ ಒಂದು ಪ್ರಶ್ನೆ ತಗೊಂಡು ಹೋಗ್ತೀನಿ ಸರ್. ಈಗ ಅರುಣ್ ಜಾವಗಲ್ ಅವರೇ, ಈಗಿನ ಸದ್ಯದ ಶಿಫಾರಸ್ಸು ಒಕ್ಕೂಟ ವ್ಯವಸ್ಥೆಯ ಮತ್ತು ಒಕ್ಕೂಟ ಅಂದ್ರೆ ರಾಜ್ಯಗಳ ಸ್ವಾಯತ್ತತೆಯ ಮೇಲೆ ಪರಿಣಾಮ ಬೀರ್ಬಹುದಾ?
ಇದು ಮೊದಲನೇದಾಗಿ ಕೇಂದ್ರ ಸರ್ಕಾರ ಆಯೋಗದ ಮುಂದೆ ಒಂದು ಶಿಫಾರಸನ್ನ ಕೊಡಿ ಅಂತ ಕೇಳ್ಕೊತಾ ಇದೆ, ಈ ತರ ಒಂದು ಶಿಫಾರಸ್ ಕೊಡಿ ಅಂತ.
ಹೌದು.
ಸೊ ಏನ್ ತಕ್ಷಣಕ್ಕೆ ಇದೇನು ಅಂದ್ರೆ ಯಾರು ಮಾಡೇ ಇಲ್ಲ ಅನ್ನೋ ತರ ಅಲ್ಲ. ಯಾಕೆ ಅಂದ್ರೆ ಕಳೆದ ಸುಮಾರು 75 ವರ್ಷದಲ್ಲಿ ದಿನದಿಂದ ದಿನಕ್ಕೆ ಕೇಂದ್ರೀಕರಣ ಆಗ್ತಾನೆ ಇದೆ. ಅಧಿಕಾರ ಏನಾಗ್ತಾ ಇತ್ತು, ಮೊದಲು ಭಾರತ ಹೇಗಾಯ್ತು ಅಂತ ನೋಡಿದಾಗ, ಮೊದಲು ಭಾರತ ಆದಾಗ ಕೇವಲ ಕಮ್ಯುನಿಕೇಶನ್ನು, ಎಕ್ಸ್ಟರ್ನಲ್ ಅಫೇರ್ಸು ಮತ್ತೆ ಬಾರ್ಡರ್ ಅಥವಾ ಆರ್ಮಿ. ಸೊ ಮೊದಲನೇದಾಗಿ ಏನಂದ್ರೆ, ನಾವು ಭಾರತ ಅಥವಾ ಇಂಡಿಯನ್ ಯೂನಿಯನ್ ಅಂತ ಏನ್ ಮಾಡಕ್ ಹೊರಟ್ರು ಅವಾಗ ಈ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಏನಿತ್ತು, ಆ ಪ್ರಿನ್ಸ್ಲಿ ಸ್ಟೇಟ್ಸ್ಗಳು ಯಾವಾಗ ಇಂಡಿಯನ್ ಯೂನಿಯನ್ ಸೇರ್ಕೋಬೇಕು ಅಂತ ಹೊರಟು, ಅವಾಗ ಆಗಿದ್ದ ಡಿಸ್ಕಷನ್ ಅಥವಾ ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ಅಂತ ಬರೀ ಕಾಶ್ಮೀರ್ನವರು ಸಹಿ ಮಾಡ್ಲಿಲ್ಲ, ಇವನ್ ಮೈಸೂರು ರಾಜ್ಯದವರು ಸಹ ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ನ ಸಹಿ ಮಾಡಿದ್ರು. ಆ ಇನ್ಸ್ಟ್ರುಮೆಂಟೇಷನ್ ಆಫ್ ಅಕ್ಸೆಷನ್ ತೆಗೆದು ನೋಡಿದ್ರೆ ಅದರಲ್ಲಿ ಕ್ಲಿಯರ್ ಆಗಿ ಕಾಣಿಸೋದೇನಂದ್ರೆ, ಫೆಡರಲ್ ಗವರ್ಮೆಂಟ್ ಅಂದ್ರೆ ಏನ್ ಒಕ್ಕೂಟ ಸರ್ಕಾರ ಅನ್ನೋದೇನಿರುತ್ತೆ ಅದರ ಕೈಲಿ 4 ಅಂಶಗಳು ಮಾತ್ರ ಇರುತ್ತೆ, ಉಳಿದಿದ್ದೆಲ್ಲ ರಾಜ್ಯ ಸರ್ಕಾರಗಳಿಗೆ ಇರುತ್ತೆ ಅನ್ನೋ ಒಂದು ಒಪ್ಪಂದದ ಮೇಲೇನೆ ಭಾರತ ಒಕ್ಕೂಟ ಪ್ರಾರಂಭ ಅಥವಾ ಆಶಯ ಶುರುವಾಗಿದ್ದು. ಸೊ ಅದಾದ ನಂತರದ ದಿನದಲ್ಲಿ ಏನಾಯ್ತು ಅಂದ್ರೆ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಹಳ ಡಿಸ್ಕಷನ್ ಆಗತ್ತೆ, ಯಾವ್ದು ಎಲ್ಲಿರ್ಬೇಕು, ಯಾವ್ಯಾವ ಅಧಿಕಾರಗಳು ಎಲ್ಲಿರ್ಬೇಕು ಅಂತ ನಿರ್ಧಾರ ಆಗಿ ಈ ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ಗೆ ನಿಂದ ಆಚೆ ಬಂದು ಬಹಳಷ್ಟು ಅಂಶಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಕೇಂದ್ರ ಪಟ್ಟಿಗೆ ಅಂದ್ರೆ ಯೂನಿಯನ್ ಲಿಸ್ಟಿಗೆ ಸೇರ್ಸ್ಕೋತಾರೆ, ಆಯ್ತಾ? ಸೊ ಅದಾದ ನಂತರದಲ್ಲಿ, ಹಾ ಸರ್ ನೀವು ಮ್ಯೂಟ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ಸೊ ಯೂನಿಯನ್ ಲಿಸ್ಟಿಗೆ ಸೇರ್ಸ್ಕೋತಾರೆ.
ಇಲ್ಲ.
ಆದ್ರೆ ಕಳೆದ 75 ವರ್ಷದಿಂದ ನಾವು ನೋಡಿದ್ರೆ ಏನಾಯ್ತು ಅಂದ್ರೆ, ಪ್ರತಿಯೊಂದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಯೂನಿಯನ್ ಲಿಸ್ಟ್ ನ ಪಟ್ಟಿ ದೊಡ್ಡದಾಗ್ತಾ ಹೋಯ್ತು ಹೊರತುನೆ ರಾಜ್ಯ ಪಟ್ಟಿ ಅಂದ್ರೆ ಸ್ಟೇಟ್ ಲಿಸ್ಟ್ ಅನ್ನೋದೇನಿತ್ತು ನಿಧಾನವಾಗಿ ಕಡಿಮೆ ಹಾಕೊಂಡೇ ಬಂತು. ಸೊ ಯಾವತ್ತೂ ಸಹ ಯಾವುದೇ ಒಂದು ಅಂಶ ರಾಜ್ಯ ಪಟ್ಟಿಯಿಂದ ಸ್ಟೇಟ್ ಲಿಸ್ಟ್ ಇಂದ ಸೆಂಟ್ರಲ್ ಲಿಸ್ಟ್ ಹೋಯ್ತು ಅಥವಾ ಸ್ಟೇಟ್ ಲಿಸ್ಟ್ ಇಂದ ಕನ್ಕರೆಂಟ್ ಲಿಸ್ಟ್ ಹೋಯ್ತು ಹೊರತುನೆ ಸೆಂಟ್ರಲ್ ಲಿಸ್ಟ್ ಇಂದ ಕನ್ಕರೆಂಟ್ಗೂ ಬಂದಿದ್ದು ತುಂಬಾ ಕಡಿಮೆ, ಕನ್ಕರೆಂಟ್ ಇಂದ ಸ್ಟೇಟಿಗೆ ಬಂದಿರೋದು ಇಲ್ವೇ ಇಲ್ಲ. ಸೊ ಇದನ್ನ ನಾವು ನೋಡಿದಾಗ ಏನನ್ಸುತ್ತೆ ಅಂದ್ರೆ, ಕಳೆದ 75 ವರ್ಷದಲ್ಲಿ ಈ ಸೆಂಟ್ರಲೈಸೇಷನ್ ಅಂತ ಏನಾಗ್ತಾ ಇದೆ ಅದು ದೊಡ್ಡ ಮಟ್ಟದಲ್ಲಿ ಆಗ್ತಾನೆ ಇದೆ. ಸೊ ಇದು ಏನ್ ಇವತ್ತು ಏನ್ ಮಾಡಕ್ ಹೊರಟಿದ್ದಾರೆ ಅದು ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಹೊರತುನೆ ಇದರಿಂದ ಏನು ದೊಡ್ಡದಾಗಿ ಏನೋ ಬದಲಾವಣೆ ಆಗ್ಬಿಡುತ್ತೆ ಅಥವಾ ಎಲ್ಲ ಇದಾಗ್ಬಿಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಆ ತರ ನೋಡಿದಾಗ GST ಅಂತ ಏನ್ ತಗೊಂಬಂದ್ರು ಅದು ದೊಡ್ಡ ಪೆಟ್ಟು ಅಂತ ಹೇಳ್ಬಹುದು ರಾಜ್ಯ ಒಕ್ಕೂಟ ವ್ಯವಸ್ಥೆಗೆ. ಯಾಕೆ ಅಂದ್ರೆ ನೀವು GST ಕಮಿಟಿನ ನೋಡ್ಕೊಂಡ್ರೆ, GST ಕಮಿಟಿಯಲ್ಲಿರೋ ವೋಟಿಂಗ್ ಪರ್ಸೆಂಟೇಜ್ ನ ನೋಡ್ಕೊಂಡ್ರೆ, ಮತ್ತೆ GST ಇಂದ ಆದ ಒಂದಷ್ಟು ರಾಜ್ಯ ಸರ್ಕಾರಗಳಿಗೆ ತೆರಿಗೆಯ ಮೇಲಿನ ಹಿಡಿತ ಏನಿತ್ತು ಅದು GST ಬಂದ್ಮೇಲೆ ಇಲ್ದಂಗಾಯ್ತು. GST ಕಮಿಟಿನಲ್ಲಿ 70% ವೋಟಿಂಗ್ ಪವರ್ ಇದೆ. 70% ವೋಟ್ ಬಂದ್ರೆ ಒಂದ್ ಯಾವ್ದಾದ್ರು ಒಂದು ಕಾನೂನು ಅಥವಾ ತಿದ್ದುಪಡಿ ಮಾಡಕ್ ಸಾಧ್ಯ ಆಗತ್ತೆ ಅಥವಾ ಯಾವ್ದಾದ್ರು ಒಂದು ನಿಯಮವನ್ನು ತರಕ್ ಸಾಧ್ಯ ಆಗತ್ತೆ. ಸೊ ಆದ್ರೆ 33% ಶೇರ್ನ ವೋಟಿಂಗ್ ಪರ್ಸೆಂಟ್ನ ಇಂಡಿಯನ್ ಗವರ್ಮೆಂಟ್ ಕೈಲಿರೋದ್ರಿಂದ ಯಾವುದೇ ಒಂದು ನಿಯಮವನ್ನ ನಾವು GST ಮಂಡಳಿಲಿ ತರಬೇಕು ಟ್ಯಾಕ್ಸೇಷನ್ ವಿಚಾರದಲ್ಲಿ ಅಂತ ಬಂದಾಗ ಅಲ್ಲಿ ಇಂಡಿಯನ್ ಗವರ್ಮೆಂಟ್ದು ವೋಟಿಂಗ್ ಬೇಕೇ ಬೇಕಾಗತ್ತೆ. ಅದಿಲ್ಲದೆ ಎಲ್ಲಾ ರಾಜ್ಯಗಳನ್ನು ಸೇರಿಸ್ಕೊಂಡ್ರು ಸಹ GST ನಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ ಆಗಲ್ಲ. ಸೊ ಈ ಎಲ್ಲ ಅಂಶಗಳನ್ನ ಗಮನಿಸಿದಾಗ ನಮಗೇನ್ ಅನ್ಸುತ್ತೆ ಅಂದ್ರೆ, ಇವತ್ತು ಏನ್ ಮಾಡಕ್ ಹೊರಟಿದ್ದಾರೆ ಅದು ಒಂದು ಮುಂದುವರೆದ ಭಾಗ ಅಷ್ಟೇ ಹೊರತುನೆ ಇದರಿಂದ ಏನೋ ಬದಲಾವಣೆ ಆಗ್ಬಿಡುತ್ತೆ ಅನ್ನೋದು ನನಗೇನೋ ದೊಡ್ಡ, ಅಂದ್ರೆ ಇದರಿಂದನೇ ಒಕ್ಕೂಟ ವ್ಯವಸ್ಥೆಗೆ ದೊಡ್ಡ ಧಕ್ಕೆ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆಯನ್ನ ಕಳೆದ 75 ವರ್ಷದಿಂದ ಯೋಜಿತ ರೀತಿಯಲ್ಲಿ, ಪ್ಲಾನ್ಡ್ ರೀತಿನಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಅವಾಗ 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 ಬದಲಾವಣೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ಇನ್ನೊಂದು ಸ್ಟೆಪ್ ನ ಇಟ್ಟಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ ದೇಶಪಾಂಡೆ ಸರ್, ಈಗ ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಈ ಫಂಡ್ ಅಂದ್ರೆ ಪರ್ಸೆಂಟೇಜ್ ಕಮ್ಮಿ ಮಾಡೋದ್ರಿಂದ ಈ ರಾಜ್ಯ ಸರ್ಕಾರಗಳು ಕಲ್ಯಾಣ ಕಾರ್ಯಕ್ರಮಗಳಿಗೆ ಪೆಟ್ಟಾಗಬಹುದು ಅನ್ನೋ ಒಂದು ವಾದ, ಅಂದ್ರೆ ಸದ್ಯದ ವಾದ ಇದು, ಚರ್ಚೆ ಇದು. ಈ ತರದ ಏನಾದ್ರೂ ಕೇಂದ್ರ ಸರ್ಕಾರಕ್ಕೆ ರಾಜ್ಯದ ಕಲ್ಯಾಣ ಯೋಜನೆಗಳನ್ನ ನಿಯಂತ್ರಿಸುವ ಹಕ್ಕುಗಳೇನಾದ್ರೂ ಇದಾವ ಸರ್? ಇದು ಸರಿಯಾ ಅಂತ ಒಂದು ಪ್ರಶ್ನೆ.
ಇಂಪೆರಿಕಲಿ ನೋಡಿದ್ರೆ, ಅಂದ್ರೆ ಡೇಟಾ ಇಟ್ಕೊಂಡು ನೋಡಿದ್ರೆ, ಮುಂಚೆ GST ಬರೋದು ಮುಂಚೆ ರಾಜ್ಯ ಸರ್ಕಾರಕ್ಕೆ ಇಂಡೈರೆಕ್ಟ್ ಟ್ಯಾಕ್ಸೇಷನ್ ಅಲ್ಲಿ ಇನ್ಕಮ್ ಇತ್ತು.
ಎಸ್. ಹಾ. ಓಕೆ.
ಈಗ ನಾವು ಮುಖ್ಯವಾದ ಕೆಲವು ರಾಜ್ಯಗಳು ತಗೊಂಡ್ರೆ ಇಂಡೈರೆಕ್ಟ್ ಟ್ಯಾಕ್ಸಸ್ ಎಷ್ಟಿತ್ತು ಆ ರಾಜ್ಯದಲ್ಲಿ ಬಜೆಟಲ್ಲಿ ಅಂತ ತಿಳ್ಕೊಬೋದು. ನಾನು ನೋಡ್ತಾ ಇರ್ತೀನಿ ಯಾವಾಗಲೂ, ಸುಮಾರು 1974ಇಂದ ನಾನು ಬಜೆಟ್ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಇಂಡೈರೆಕ್ಟ್ ಟ್ಯಾಕ್ಸಸ್ ಶೇರ್ ಎಷ್ಟಿತ್ತು, ಡಿಪೆಂಡೆನ್ಸ್ ಎಷ್ಟಿತ್ತು. ಈಗ all indirect taxes except a few ಎಲ್ಲ ಕಾಸ್ಕೇಡಿಂಗ್ ಇಫೆಕ್ಟ್ ಮಾಡಿ GSTನಲ್ಲಿ ಹಾಕಿದ್ದಾರೆ. ಈ ಕಾಸ್ಕೇಡಿಂಗ್ ಇಫೆಕ್ಟಿಂದ ಏನಾಗಿದೆ ಅಂದರೆ, ಒಂದು base of taxation has shifted from individual consumer. ತಾವು ಎಲ್ಲರಿಗೆ ಗೊತ್ತಿದೆ, ಆ್ಯಕ್ಚುಲಿ ಓದಿರೋರು ಜನ ಇದು ತಿಳ್ಕೊಬೇಕು. ಯಾಕಂದರೆ ಮುಂಚೆ ಇನ್ಕ್ಲೂಸಿವ್ ಆಫ್ ಟ್ಯಾಕ್ಸಸ್ ಅಂತ ಸ್ಟ್ಯಾಂಪ್ ಇರ್ತಿತ್ತು, ಇನ್ಕ್ಲೂಸಿವ್ ಆಫ್ ಟ್ಯಾಕ್ಸಸ್. ಆದ್ರೂ ನಾವು ಹೋಗಿ ತಗೋಬೇಕಾದ್ರೆ ರಿಸಿಟ್ ಬೇಕಾಗಿದೆಯಾ ಸಾರ್? ರಿಸಿಟ್ ಬೇಕಾಗಿದ್ದರೆ ಟ್ಯಾಕ್ಸಸ್ ಅದು ಇನ್ಕ್ಲೂಡ್ ಮಾಡೋದು. ಆದರೂ ಆ ಸ್ಯಾಂಪಲಲ್ಲಿ, ಆ ಪ್ಯಾಕೆಟಲ್ಲಿ ಏನಿತ್ತು ಅದನ್ನೇ MRP ಅಂತ, maximum retail price, it was maximum.
S.
ಆದರೆ ನಾವು ಅದು MRP ಅಂತ ತಗೊಳ್ತಾ ಇದ್ದೀವಿ. ಇದೇನಾಗಿದೆ ಈಗ, since GST is at the source, ಈಗ ನಾವು ಇದು ಟ್ಯಾಕ್ಸ್ ಇನ್ಕ್ಲೂಸಿವ್ ಇದೆ ಎಕ್ಸ್ಕ್ಲೂಸಿವ್ ಇದೆ ಅಂತ ನಾವು ನೋಡೋದಿಲ್ಲ. GST ಕೊಟ್ಟಾಗೋಗಿದೆ ಆಗಲೇ. ಅದು two GST, state and centre. ತಾವು ರಿಸಿಟ್ ತಗೊಳ್ಳುವಾಗ ಅದು ಅರ್ಧ ಅರ್ಧ ಭಾಗ ಇರ್ತದೆ, ಕರೆಕ್ಟಾಗಿ ಅರ್ಧ ಅರ್ಧ ಭಾಗ ಇರ್ತದೆ.
ಹೌದು.
ಸೊ ಅರ್ಧ ಭಾಗ ಅಲ್ಲೇ ಬಂದೇ ಬರುತ್ತೆ ಸ್ಟೇಟ್ಗೆ, ಒಂದು. ಎರಡನೇದು, GST avoidance, tax avoidance almost ಕಡಿಮೆ ಆಗಿದೆ. ಅದು ಅವಾಯ್ಡೆನ್ಸ್ ಇದ್ದೇ ಇರ್ತದೆ. ನಾವು ಭಾರಿ ಸಿನ್ಸಿಯರ್ ಜನ, ಅದಕ್ಕೆ ಆ ಜೈನ್ ಹತ್ರ ಕೋಟ್ಯಾಧೀಶ ಕರೋಡು ಅವನು ಸೆಲ್ಲರಲ್ಲಿ ಸಿಕ್ತು, ಎಲ್ಲಿ ಕನೌಜಲ್ಲಿ. ಈಗ ಮೊನ್ನೆ GST raid ಹಾಕಿರೋದು, ಮತ್ತೆ ಸುಪ್ರೀಂ ಕೋರ್ಟಲ್ಲಿ GST people are given full right ಕೊಟ್ಟಿದ್ದಾರೆ ಅರೆಸ್ಟ್ ಮಾಡಲಿಕ್ಕೂ ಕೂಡ. ಇದು ನಡೀತಾ ಇರ್ತದೆ. ಆದ್ರೂ ನಾವು ಒಂದು series share of indirect taxation in total revenue of the state over time, up to GST, after GST ನೋಡಿದ್ರೆ, share of GST in the state revenue ನೋಡಿದ್ರೆ, the second phase ಅದು ಜಾಸ್ತಿ ಆಗಿದೆ. ಅಂದರೆ GSTಯಿಂದ ಸ್ಟೇಟ್ಸ್ಗೆ, ಫೆಡ್ರಲ್ ಸಿಸ್ಟಮ್ಗೆ ಬೆನಿಫಿಟ್ ಆಗೇ ಆಗಿದೆ. ಇದು ಒಂದು ಥೇಸಿಸಲ್ಲಿ ಮಾಡಿರೋದು ಅನಾಲಿಸಿಸ್. ಈಗೇನಾಗಿದೆ, ಚಿದಂಬರಂ ಸಾಹೇಬರು ಹೇಳ್ತಾರೆ, ಎಷ್ಟು ಪರವಾಗಿ ಇಲ್ಲಿಟ್ರಸಿ ಇದೆ ಅಂತ ಹೇಳ್ತೀನಿ ನಿಮಗೆ. ಚಿದಂಬರಂ ಸಾಹೇಬರು ಪಾರ್ಲಿಮೆಂಟ್ನಲ್ಲಿ ಹೇಳಿದ್ದಾರೆ that the finance minister should have reduced GST in her budget. Now tell me, in the budget, do we have GST? There is any scope for GST? Okay. Now the second thing, that as far as centralization is concerned, ಇದು ಬಿಗಿನಿಂಗ್ ಇಂದ ಬಂದಿದೆ. ಅಂದರೆ agriculture minister Babu Rajendra Prasad was agriculture minister. ಆವಾಗಿಂದ next Deshmukh. Agriculture is a state subject. Why should center have a minister of agriculture? And why should center take the policy of agriculture right from the beginning? Why should center take public distribution system? ಇದು ಎಲ್ಲ ಪ್ರಶ್ನೆಗಳು. ಅಂದರೆ ಸೆಂಟ್ರಲೈಸೇಷನ್ ಈಗಲ್ಲ, ಸೆಂಟ್ರಲೈಸೇಷನ್ ಅದು ಪ್ರೊಸೆಸ್ ಯಾವಾಗಿಂದ ಶುರು ಆಗಿರೋದು ಅಂದರೆ ಬಿಗಿನಿಂಗಿಂದ ಶುರು ಆಗಿರೋದು. ಸರಿ, another question is shifting or the changes in the seventh schedule. Arun ಅವರು ಹೇಳಿದ್ದಾರೆ, ಸುಮಾರು ಐಟಮ್ಸು ಸ್ಟೇಟ್ ಲಿಸ್ಟಿಂದ ಸೆಂಟರ್ಗೆ ಮೂವ್ ಆಗ್ತಾರೆ. ಇಲ್ಲ, ಅದು 42nd ಅಮೆಂಡ್ಮೆಂಟಲ್ಲಿ ಕೆಲವು ಮೂವ್ ಮಾಡಿದ್ದಾರೆ. 108, 1918, ಸಾರಿ, 2018ನಲ್ಲಿ ಯಾವಾಗ GST ಬಂತು ಆವಾಗ ಕೆಲವು ಶಿಫ್ಟ್ ಆಗಿದೆ. ಇದು fact, you can check it.
ನಾವು 42nd ಅಮೆಂಡ್ಮೆಂಟಲ್ಲಿ ಐದು ಐಟಮ್ಸ್ ಚೇಂಜ್ ಮಾಡಿದರು ಸೆಂಟ್ರಿಗೆ, ಇನ್ the central list. ಅದು ಆದಮೇಲೆ ಒಂದು ಎರಡು ಕಡೆ ಕೆಲವು ಲಿಸ್ಟಲ್ಲಿ ಕೆಲವು ಚೇಂಜಸ್ ಆಗಿದೆ. ಆದರೆ ಸೆಂಟ್ರಲೈಸೇಷನ್ ಈ ಪ್ರೊಸೆಸ್ ಅರುಣ್ ಹೇಳಿರೋದು ನಾನು ಒಪ್ಕೊಳ್ತೀನಿ. ಯಾಕಂದರೆ ಇದು ನಮಗೆ ಸ್ವಾತಂತ್ರ್ಯ ಸಿಕ್ಕೋದ್ರಿಂದ ಇವತ್ತವರೆಗೂ ಸೆಂಟ್ರಲೈಸೇಷನ್ ನಡೀತಾನೇ ಇದೆ. ಅದು ಯಾಕೆ ನಡೀತಾ ಇದೆ ಅಂದರೆ cultural system of Indian administration. ನಮ್ಮಲ್ಲಿ ಚೀಫ್ ಸೆಕ್ರೆಟರಿ ಇರ್ತಾರೆ. ಈ ಚೀಫ್ ಸೆಕ್ರೆಟರಿ ಸೆಂಟ್ರಲ್ಲಿ ಹೋಗಿ ಏನಾಗ್ತಾರೆ? ಅವರಲ್ಲಿ ಫುಲ್ ಪವರ್ಸ್ ಇರಲ್ಲ. First he joins as additional secretary, additional secretary, ಆಮೇಲೆ ಸೆಕ್ರೆಟರಿ. ಇಲ್ಲಿ ಇರೋರು ಸೆಕ್ರೆಟರಿ, ಅವ್ರ ಕೈ ಕೆಳಗಡೆ ಕೆಲಸ ಮಾಡಿರೋರು ಯಾವಾಗ industry secretary from Government of India ಅವನು ಇಲ್ಲಿ ಬರ್ತಾನೆ, ಆವಾಗ industry secretary of Government of Karnataka, Government of Tamil Nadu, Kerala ಎಲ್ಲರೂ ಅವ್ರ ಜೂನಿಯರ್ಸು ಸಾರ್ ಅಂತ ಸುಮ್ಮನೆ. ಇದು ಸೆಂಟ್ರಲೈಸೇಷನ್ ಇದ್ಲಿಂದ ಆಗಿದೆ. ಇದು ಕಲ್ಚರಲ್ ಸೆಂಟ್ರಲೈಸೇಷನ್. ಇದ್ಲಿಂದ ಸೆಂಟ್ರಲೈಸೇಷನ್ ಆಗಿದೆ. ಪಾಂಗಡಿಯ ಅವ್ರ ಕಮಿಷನ್, ಪಾಂಗಡಿಯ ಇದು ನೀತಿ ಆಯೋಗ ಬಿಟ್ಟು ಹೋಗಿದ್ರು ಕಾರಣ ಅದೇನೆ. ಯಾಕಂದ್ರೆ ಅವ್ರ ಪ್ರಕಾರ ಆಗ್ತಾ ಇರಲಿಲ್ಲ ವಸ್ತುಗಳು, ನೀತಿ ಅವ್ರ ಪ್ರಕಾರ ಆಗ್ತಿರ್ಲಿಲ್ಲ. ಸರಿ, ಅವ್ರು ತಿರ್ಗಾ ಬಂದರು. ಈಗ ಯಾವಾಗಲೂ ಫೆಡ್ರಲ್ ಸಿಸ್ಟಮಲ್ಲಿ ನಾವು ಆರ್ಗ್ಯುಮೆಂಟ್ ಮಾಡ್ತೀವಿ, ಆವಾಗ ಅದಕ್ಕೆ ಲಾಜಿಕ್ ಕೊಟ್ಟು, ಕರ್ನಾಟಕದಲ್ಲಿ ಏನು ಲಾಜಿಕ್ ಕೊಡಬೇಕಾಗಿದೆ? ಯಾಕೆಂದರೆ ಕರ್ನಾಟಕ ಶೇರ್ ಕಡಿಮೆ ಯಾಕಾಗತ್ತೆ? ಲಾಸ್ಟ್ ತ್ರೀ, ನೀವು ಅರುಣ್ ನೀವು ನೋಡಿರಬೇಕು, ಲಾಸ್ಟ್ ತ್ರೀ ಫೈನಾನ್ಸ್ ಕಮಿಷನ್ಸಲ್ಲಿ ಕರ್ನಾಟಕ ಶೇರ್ ಕಡಿಮೆ ಆಗಿ ಯಾಕಾಗಿದೆ ಅಂದರೆ our per capita income is higher, and per capita income is one of the components to decide. ನನಗೆ ಸ್ವಲ್ಪ ಕ್ಷಮಿಸಿ, ಈ ಇಂಗ್ಲೀಷ್ ಮಾತಾಡೋದ್ರಲ್ಲಿ <laughs> ಪರ್ ಕ್ಯಾಪಿಟ ಇನ್ಕಮ್ಗೆ ಶಬ್ದ ಗೊತ್ತಿರಲಿಲ್ಲ, ಅದಕ್ಕೆ ದಡಮಂತ ಪರ್ ಕ್ಯಾಪಿಟ ಇನ್ಕಮೇ ಹೇಳಿಬಿಟ್ಟೆ. ಆಯಿತು. ಈಗ ಏನಾಗಿದೆ, ಪರ್ ಕ್ಯಾಪಿಟ ಇನ್ಕಮ್ ಕರ್ನಾಟಕದ್ದು ತಗೊಂಡ್ರೆ ಒಂದು ನಾಲ್ಕು ಡಿಸ್ಟ್ರಿಕ್ಟ್ ವಜಾ ಮಾಡಿ, ನಾಲ್ಕು ಡಿಸ್ಟ್ರಿಕ್ಟ್ ವಜಾ ಮಾಡಿದ್ರೆ ನಮ್ಮ ಪರ್ ಕ್ಯಾಪಿಟ ಇನ್ಕಮ್ ಅದು ತುಂಬ ಕೆಳಗೆ ಮಟ್ಟಕ್ಕೆ ಬರ್ತದೆ. ಇದು ಹೇಳೋರು ಯಾರು? ಪಾಂಗರಿಯ ಹೇಳ್ಬೇಕಾ, ಗೌರ್ಮೆಂಟ್ ಆಫ್ ಕರ್ನಾಟಕ ಹೇಳ್ಬೇಕಾ?
Yes, correct.
ನಾನು ಹೇಳಿದೆ, ನನ್ನ ಸ್ಟೂಡೆಂಟ್ ಒಬ್ಬರು ಅಲ್ಲಿ ಡಿಸ್ಕಷನ್, ನಾನು ಎರಡು ಮೂರು ಫೈನಾನ್ಸ್ ಕಮಿಷನ್ ಡಿಸ್ಕಷನ್ನಲ್ಲಿ ಹೋಗಿದ್ದೆ. ಕರ್ನಾಟಕದ್ದು ಮುಖ್ಯವಾದ ಪ್ರಾಬ್ಲಮ್ ಏನಂದರೆ North Karnataka growth rate. North ಕರ್ನಾಟಕದಲ್ಲಿ ಬೆಳವಣಿಗೆ ಏನಾಗ್ತಿದೆ ಅದು ಕಡಿಮೆ ಆಗ್ತಿದೆ. ಅದಕ್ಕೆ aggregate growth rate comes down.
ನಾವು ಅದು ತ್ರೀ ಲೆಗ್ ರೇಸ್ ಆಡ್ತೀವಲ್ಲ, ಮೂರು ಕಾಲು ಕಟ್ಬಿಟ್ಟು ಮೂರು ಇಬ್ರು ಒಂದೊಂದು ಕಾಲು ಕಟ್ಬಿಟ್ಟು ಓಡ್ತೀವಿ.
ಎಸ್, ಒಂದು ನಮ್ಮ ಇವರಿಗೆ ಅರುಣ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ನನ್ನ
ಅರುಣ್ ಅವರೇ, ಈಗ ಈ ಹೊಸ ಯೋಜನೆಯಿಂದ ಈ ಬರೇ ಕರ್ನಾಟಕ ಅಂತಲ್ಲ, ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಈಗ ಉತ್ತರ ಮತ್ತು ದಕ್ಷಿಣ ಅನ್ನೋ ಒಂದು ಆಗ್ಲೇ ವಾದ ಸ್ಟಾರ್ಟ್ ಆಗಿದೆ. ಈ ತರದ ಪ್ರಾದೇಶಿಕ ಅಸಮತೋಲನ ಮತ್ತು ಈ ರಾಜಕೀಯ ಪರಿಣಾಮ ಏನಾದ್ರು ಸೃಷ್ಟಿಯಾಗಬಹುದು ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಅಲ್ಲ, ಒಟ್ಟಾರೆಯಾಗಿ ಏನಂದ್ರೆ ನೀವು ಸೆಂಟ್ರಲೈಸೇಷನ್ ಮಾಡಿದಷ್ಟುನೆ ಅಲ್ಲಿ ಗೊಂದಲಗಳು ಸೃಷ್ಟಿ ಆಗತ್ತೆ, ಮತ್ತೆ ವೈಮನಸ್ಯ ಸೃಷ್ಟಿ ಆಗೇ ಆಗತ್ತೆ. ಈಗಾಗ್ಲೇ ನೋಡಿರ್ಬೇಕು ನೀವು, ನಾವು ಏನಂತಾರೆ ಅಂದ್ರೆ ಸೆಂಟ್ರಲೈಸೇಷನ್ ಅಥವಾ ಒನ್ ಲ್ಯಾಂಗ್ವೇಜ್ ಒನ್ ಗವರ್ಮೆಂಟ್ ಇದರಿಂದ ಯುನಿಟಿ ಅಚೀವ್ ಮಾಡ್ತೀವಿ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಬಟ್ ಆದ್ರೆ ಯಾವತ್ತು ಡೈವರ್ಸಿಟಿನ ರೆಸ್ಪೆಕ್ಟ್ ಮಾಡ್ತೀವಿ ಅವತ್ತೇ ನಮಗೆ ನಮ್ಮ ಯೂನಿಟಿನ ಇನ್ಕ್ರೀಸ್ ಮಾಡೋದಕ್ಕೆ, ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇವತ್ತೇ ಈಗಾಗ್ಲೇ ನೋಡಿರ್ಬೇಕು ನೀವು, ನಾವು 100 ರೂಪಾಯಿ ಕೊಡೋದಕ್ಕೆ 13 ರೂಪಾಯಿ ನಮ್ಗೆ ವಾಪಸ್ ಬರುತ್ತೆ, ಅಥವಾ ಬಿಹಾರಕ್ಕೆ 100 ರೂಪಾಯಿ ಕೊಟ್ರೆ 800 ರೂಪಾಯಿ ವಾಪಸ್ ಬರುತ್ತೆ, ಉತ್ತರ ಪ್ರದೇಶಕ್ಕೆ 100 ರೂಪಾಯಿ ಕೊಟ್ರೆ 300 ರೂಪಾಯಿ ವಾಪಸ್ ಬರುತ್ತೆ ಅಂದಾಗ ನಿಜವಾಗ್ಲೂ ಈ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ಸರಿ ಹೋಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ವೈಮನಸ್ಯ ಜಾಸ್ತಿ ಆಗೇ ಆಗತ್ತೆ. ನಾವು ದುಡಿತಾ ಇದೀವಿ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ, ನಮ್ ಟ್ಯಾಕ್ಸು ಎಲ್ಲ ಉತ್ತರ ಪ್ರದೇಶಕ್ಕೆ ಹೋಗ್ತಾ ಇದೆ, ನಮ್ ಟ್ಯಾಕ್ಸು ಎಲ್ಲ ಬಿಹಾರಕ್ಕೆ ಹೋಗ್ತಾ ಇದೆ ಅನ್ನೋ ತರ ಒಂದು ವಾತಾವರಣ ಸೃಷ್ಟಿಯಾದಾಗ ಯಾವುದೇ ಕಾರಣಕ್ಕೂನೆ ಜನರು ಒಗ್ಗಟ್ಟಾಗಿರಕ್ಕಾಗಲ್ಲ.
ಬಿಟ್ವೀನ್ ಒಂದು ಬ್ರೇಕ್ ಮಾಡಿ ಕ್ವಶನ್ ಕೇಳ್ತೀನಿ. ಕಾನೂನಾತ್ಮಕ ಏನಾದ್ರು ಪರಿಹಾರ ಇದೆಯಾ ಅಂತಂದ್ರೆ ಸಂವಿಧಾನಾತ್ಮಕ ಈಗ ಇದಕ್ಕೆ ಲೀಗಲಿ ಏನಾದ್ರೂ ಹೋಗಿ ಇದನ್ನು ತಡೆಯಕ್ಕಾಗುತ್ತ ಅಂತ ನಿಮ್ಗೆ ಏನಾದ್ರು ಅನಿಸ್ತಾ ಇದೆಯಾ?
ಅಲ್ಲ, ಲೀಗಲಿ ಏನು ನಾವು ತಡೆಯಕ್ ಆಗಲ್ಲ. ಇದು ಪೊಲಿಟಿಕಲ್ ಇಶ್ಯೂ, ಇದು this is not a legal issue. So sir ಹೇಳ್ಬೇಕಾದ್ರೆ ಅವರು ಅಡ್ಮಿನಿಸ್ಟ್ರೇಷನ್ GST ಬಗ್ಗೆ ಹೇಳ್ಬೇಕಾದ್ರೆ GST ನಲ್ಲಿ ಒಂದಷ್ಟು ಟ್ಯಾಕ್ಸ್ ಅವಾಯ್ಡ್ ಮಾಡೋದಾಗ್ಲಿ, ಟ್ಯಾಕ್ಸ್ ನ ಕದಿತಾ ಇದ್ರು, ಅದೇನ್ ಮಾಡ್ತಾ ಇದ್ರು ಅದೆಲ್ಲ ಅವಾಯ್ಡ್ ಆಗಿದೆ ಅಂತ. That is a administration issue. ಆದ್ರೆ ನಾವು ಮಾತಾಡ್ಬೇಕಾಗಿದ್ದು ನನಗೆ ನನ್ನ ಅನಿಸಿಕೆ ಪ್ರಕಾರ ಪೊಲಿಟಿಕಲಿ ನಾವು ನೋಡಿದಾಗ GST ಇಂದ ಏನಾಯ್ತು ಅಂತ ಪೊಲಿಟಿಕಲಿ ನಾವು ನೋಡ್ಬೇಕಾಗತ್ತೆ. ನೋಡಿದಾಗ ಏನಾಗತ್ತೆ, ರಾಜ್ಯ ಸರ್ಕಾರಗಳಿಗೆ GST ಅಂದ್ರೆ ತೆರಿಗೆಯ ಮೇಲಿನ ಹಿಡಿತ ಕೈ ಬಿಟ್ಟೋಯ್ತು. ಇವತ್ತು ರಾಜ್ಯ ಸರ್ಕಾರಕ್ಕೆ ಯಾವ್ದಾದ್ರು ಒಂದು ವಸ್ತುವಿನ ಮೇಲೆ ತೆರಿಗೆಯನ್ನು ಹೆಚ್ಚು ಮಾಡಿಕೊಂಡು ಅದರ ಆದಾಯನ ಜಾಸ್ತಿ ಮಾಡ್ಕೊಳಕ್ ಆಗಲ್ಲ. So it is a political thing. Politically ನಾವು ತೆರಿಗೆ ಹಾಕೋದ್ರಿಂದ ನಮಗೆ ಹಿನ್ನಡೆ ಆಗಿದೆ. ಅಡ್ಮಿನಿಸ್ಟ್ರೇಷನ್ ವಿಚಾರದಾಗ ಆಡಳಿತಾತ್ಮಕವಾಗಿ ನೋಡಿದಾಗ ಒಂದಷ್ಟು ರಿಫಾರ್ಮ್ಸ್ ಆಗಿರಬಹುದು. ಆ ರಿಫಾರ್ಮ್ಸ್ ನಾವು ಒಳಗಡೆನೂ ಮಾಡ್ಕೊಳಕ್ ಸಾಧ್ಯತೆಗಳಿದೆ ಇವತ್ತು, ಅದನ್ನ ಮಾಡ್ಕೊಳಕ್ ಆಗೋದಿಲ್ಲ ಅಂತಲ್ಲ. ಬಟ್ ಪೊಲಿಟಿಕಲಿ ನಾವು ಬಿಟ್ಕೊಟ್ಟಾಗ ಭಾರತ ಸರ್ಕಾರಕ್ಕೆ, ಭಾರತ ಸರ್ಕಾರ ಯಾವುದನ್ನೇ ಬಿಟ್ಕೊಟ್ರೆ ವಾಪಸ್ ಕೊಡಲ್ಲ, ಅದು ತಗೊಳುತ್ತೆ, ಅಲ್ಲೇ ಅದರಿಂದ ಚಲಾವಣೆ ಮಾಡುತ್ತೆ. ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ, ತ್ರೀ ಲ್ಯಾಂಗ್ವೇಜ್ ಅಂದ್ರೆ NEP ನ ಜಾರಿ ಮಾಡಿದ್ರೆ ಮಾತ್ರ ನಾವು ನಿಮಗೆ ದುಡ್ಡು ಕೊಡ್ತೀವಿ ಅನ್ನೋದಾಗಿರ್ಬಹುದು, ಅಥವಾ ನೀವು ಕೇರಳಗೆ ಒಂದು ಯೋಜನೆಯಲ್ಲಿ, ಆರೋಗ್ಯ ಸೇವೆ ಯೋಜನೆಯಲ್ಲಿ ದುಡ್ಡು ಕೊಡಲ್ಲ ಅಂತ ಹೇಳಿದ್ದಾರೆ. ಯಾಕೆ ಅಂದ್ರೆ ಅವ್ರು ಹೇಳಿದ ಹೆಸರನ್ನ ಆ ಆರೋಗ್ಯ ಸೇವೆಯ ಯೋಜನೆಗೆ ಹೆಸರು ಇಡ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ದುಡ್ಡು ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಇದನ್ನೆಲ್ಲ ನಾವು ಹೇಗೆ ಒಪ್ಪಕ್ಕಾಗತ್ತೆ? ಸೊ ಪೊಲಿಟಿಕಲಿ ನಾವು ನೋಡಿದಾಗ ಪೊಲಿಟಿಕಲಿ ದೊಡ್ಡ ಡ್ಯಾಮೇಜ್ ಆಗತ್ತೆ. ಈ ತರ ವ್ಯವಸ್ಥೆ ಏನ್ ನಾವ್ ಇಟ್ಕೊಂಡಿದೀವಿ, ಇದು ಭಾರತ ಒಕ್ಕೂಟದ ಒಗ್ಗಟ್ಟಿಗೆ ಮುಂದಿನ ದಿನದಲ್ಲಿ ಒಂಥರ ಚಾಲೆಂಜಿಂಗ್ ಆದ ಇದನ್ನ ಸೃಷ್ಟಿ ಮಾಡುತ್ತೆ ಅಂತಾನೆ ನನಗನ್ಸುತ್ತೆ. ಅದ್ರ ಬದಲಿಗೆ ನನಗೆ ಅನ್ಸಿದ್ದೇನಂದ್ರೆ, ಭಾರತ ಸರ್ಕಾರ ತನ್ನ, ಅಂದ್ರೆ ಇವತ್ತಿನ ಭಾರತ ಸರ್ಕಾರ ಏನಿದೆ, ನಮ್ಮ ಎಂಪಿಗಳ ಸಂಖ್ಯೆ ಕಡಿಮೆ ಇದೆ, ನಮಗೆ ಎಷ್ಟು ರೆಪ್ರೆಸೆಂಟೇಷನ್ ಇದೆ? ನಮಗೆ ರೆಪ್ರೆಸೆಂಟೇಷನ್ ಇಲ್ಲ, ಸೌತ್ ಇಂಡಿಯಾಗೆ ರೆಪ್ರೆಸೆಂಟೇಷನ್ ಇಲ್ಲ, ಬಟ್ ನಾವು ಟ್ಯಾಕ್ಸ್ ಕಟ್ತೀವಿ. ಸೊ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ರೆಪ್ರೆಸೆಂಟೇಷನ್ ಇಲ್ಲದೆ ಇದ್ದಾಗ ಅಲ್ಲಿಯ ಉತ್ತರದ ತೆರಿಗೆಯನ್ನ ಕಡಿಮೆ ಕಟ್ಟೋ ರಾಜ್ಯಗಳಿಂದ ಮೆಂಬರ್ಸ್ಗಳು ಹೆಚ್ಚಾಗಿ ಬರೋದ್ರಿಂದ ಅವರು ಎಲ್ಲದನ್ನೂ ಲೀಗಲ್ ಆಗೇ ಮಾಡ್ಕೋತಾರೆ. ನೀವು ಅವರು 250 ಜನ ಸೇರ್ಕೊಂಡು ನೀವು ಕರ್ನಾಟಕದಿಂದ ತೆರಿಗೆಯನ್ನ ತಗೊಂಡು ನಮ್ಮ ಕಡೆ ನಮ್ಮ ರಾಜ್ಯದಲ್ಲಿ ಬಳಸ್ಕೊಳ್ಳೋದು ಲೀಗಲ್ ಅಂತ ಮಾಡಿದ್ಮೇಲೆ ಸುಪ್ರೀಂ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡೋಕ್ಕಾಗಲ್ಲ, ಎಲ್ಲೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆ ತರ ಒಂದು ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಸೊ ಹಾಗಾಗಿ ಇದು ಲೀಗಲ್ ಆಗಿರೋ ಸಮಸ್ಯೆ ಅಲ್ಲ ಅಥವಾ ಅಡ್ಮಿನಿಸ್ಟ್ರೇಷನ್ ವಿಚಾರದ ಸಮಸ್ಯೆ ಅಲ್ಲ, ಇದು ರಾಜಕೀಯ ಸಮಸ್ಯೆ. This is a political issue. ಇದನ್ನ ಪೊಲಿಟಿಕಲ್ ಆಗಿ ಹ್ಯಾಂಡಲ್ ಮಾಡಬೇಕು ಹೊರತುನೆ ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಭಾರತ ಸರ್ಕಾರ ಅಂದ್ರೆ ಅದು ತುಂಬಾ ಇದಾಗಿರುತ್ತೆ, ಏನಂತಾರೆ, ಅಲ್ಲಿ ಆಡಳಿತ ಚೆನ್ನಾಗಿರುತ್ತೆ ಅಥವಾ ರಾಜ್ಯ ಸರ್ಕಾರಗಳಿಗೆ ಆಡಳಿತ ಇದ್ದಾಗ ಆಡಳಿತ ಚೆನ್ನಾಗಿರಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಕರ್ನಾಟಕ ಆಗಿರ್ಬೋದು, ಉತ್ತರ ದಕ್ಷಿಣ ಭಾರತದ ಎಲ್ಲಾ ಬಹುತೇಕ ರಾಜ್ಯಗಳು ಬಹುತೇಕ ಪ್ಯಾರಾಮೀಟರ್ಗಳಲ್ಲಿ ಭಾರತ ಒಕ್ಕೂಟಕ್ಕೆ ಕಂಪೇರ್ ಮಾಡಿದಾಗ ನಾವು ತುಂಬಾ ಮುಂದೆ ಇದೀವಿ. ಸೊ ಹಾಗಾಗಿ ನಾವು ಅದನ್ನ ಭಾರತ ಸರ್ಕಾರ ಮಾಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಅನ್ನೋ ಒಂದು ಇದರಿಂದ ಆಚೆ ಬರ್ಬೇಕಾಗತ್ತೆ. ಮತ್ತೆ ಭಾರತ ಸರ್ಕಾರನೂ ಅಷ್ಟೇನೆ.
ಓಕೆ ಓಕೆ ದೇಶಪಾಂಡೆ ಸರ್, ಈಗ ಏನಾದ್ರೂ ರಾಜ್ಯ ಸರ್ಕಾರಗಳಿಗೆ ಈಗ ನಿಧಿಯ ಕೊರತೆ ಆಗುತ್ತೆ ಕೇಂದ್ರದಿಂದ ಅಂತಂದ್ರೆ ಅದನ್ನ ಸರಿದೂಗಿಸ್ಲಿಕ್ಕೆ ಏನಾದ್ರು ವ್ಯವಸ್ಥೆಗಳು ಏನಾದ್ರು ಇದ್ದಾವ ಸರ್ ರಾಜ್ಯ ಸರ್ಕಾರದಲ್ಲಿ? ದೇಶಪಾಂಡೆ ಸರ್.
ಒಂದಂದ್ರೆ ಇದು ಥ್ರೂ ಫೈನಾನ್ಸ್ ಕಮಿಷನ್, ಇದು ಮೊದಲನೇ, ಮೊಟ್ಟ ಮೊದಲನೇದಾಗಿ ಇದು ಕಾನ್ಸ್ಟಿಟ್ಯೂಷನಲ್ ಆಬ್ಲಿಗೇಷನ್. ಈ ಕಾನ್ಸ್ಟಿಟ್ಯೂಷನಲ್ ಆಬ್ಲಿಗೇಷನ್ ಪ್ರತಿಯೊಂದು, ನಾನು ಹೇಳಿದಂಗೆ ಪ್ರತಿಯೊಂದು ಸ್ಟೇಟ್ಗೆ ಡಿಸ್ಕಸ್ ಮಾಡ್ತಾರೆ. ಈಗ ಹೇಳಿದಂಗೆ GST share ಇದು 33 members in each state is represented, each state is represented, and 33 members together discuss the GST share, how it goes, etc. So if the majority of the states in 33 feel no, ಇದು ಆಗಂಗಿಲ್ಲ, ಅವರು ಆ ಪರ್ಟಿಕ್ಯುಲರ್ ಪಾಯಿಂಟ್ ಪ್ರೆಸ್ ಮಾಡಬಹುದು. ನಂಬರ್ 2. ನಂಬರ್ 3, ಯಾವಾಗ ಬರ ಆಗುತ್ತೆ, ಫ್ಲಡ್ ಆಗುತ್ತೆ, ಆವಾಗ ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ಬರುತ್ತೆ. ಅದು it's ad hoc grants, ad hoc grants. ಆದ್ರೂ ಅದು ಕೊಡೋದು ಕಂಪಲ್ಸರಿ ಇದೆ. ತಕ್ಷಣ ಟೀಮ್ ಕಳಿಸ್ಬೇಕು, team has to assess and send the money. Third, there are certain departments which are financed, largely financed by the Government of India. Now, in these departments, Government of India places its own rules and regulations. Fine. ಅದು ಈಗ NEP ಬಂದಾಗ, National Education Policy, I am a strong critic, strong critic. We should not change things like this. But NEP ಬಂದಾಗ all the Congress states also accepted it. Everyone accepted it. ಕೇರಳನಲ್ಲಿ ಶುರು ಆಗಿತ್ತು. ಈಗ ನಾವು ಆಬ್ಜೆಕ್ಷನ್ ಯಾಕೆ ತಗೊಳ್ತಾ ಇದ್ದೀವಿ? So what Arun said, it is a political issue. It's totally a political issue. Same thing ಇದೇ ಆಗಿತ್ತು ಸರ್ಕಾರಿಯ ಕಮಿಷನ್ ಇದ್ದಾಗ. ಇದೇ ಆಗಿತ್ತು ಸರ್ಕಾರಿಯ ಕಮಿಷನಲ್ಲಿ. 3 ದಿವಸ ಡಿಸ್ಕಷನ್ಸ್ ಮಾಡಿ ಕಮಿಷನ್ ರಿಪೋರ್ಟ್ ತಯಾರು ಮಾಡಿಬಿಟ್ಟು ಅದರಲ್ಲಿ ಇರೋದು ಆವಾಗ ಗೌರ್ಮೆಂಟ್ ಚೇಂಜ್ ಆಗಿತ್ತು, ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಬಿಟ್ಟು. ಆವಾಗ ಆ ಇಶ್ಯೂಸ್ ನಮ್ಮ ಫೈನಾನ್ಸ್ ಕಮಿಷನ್ಗೆ ಕೊಟ್ಟಾಯಿತು. ಅದೇ ಥರ ಅದು ಪ್ರತಿಯೊಂದು ಮಿನಿಸ್ಟ್ರಿಗೆ ಕೊಟ್ಟಾಯಿತು. ಈಗ ಇದ್ದಂಗೆ state list, concurrent union list, concurrent list, state list, ಇದರಲ್ಲಿ ಬದಲಾವಣೆ ಎರಡೇ ಸಲ ಆಗಿದೆ. ಆಗ್ತಾ ಇದೆ ಅಂತ ತಪ್ಪು. ಅದಕ್ಕೆ ನಾನು ಅಬ್ಜೆಕ್ಷನ್ ಯಾಕೆ ತಗೊಂಡೆ ಅಂದರೆ, ಆಗ್ತಾ ಇದೆ ಅಂತ ಅದು ಸಹಜವಾಗಿ ಸುಲಭವಾಗಿ ಅಲ್ಲ. ಯಾಕಂದರೆ ಅದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್, 42nd ಅಮೆಂಡ್ಮೆಂಟ್ನಲ್ಲಿ ಆಯಿತು ಆ್ಯಂಡ್ 108 ಅಮೆಂಡ್ಮೆಂಟಲ್ಲಿ ಆಯಿತು. ಇದು ಅಮೆಂಡ್ಮೆಂಟ್ ಪಾರ್ಲಿಮೆಂಟಲ್ಲಿ ಆಗಬೇಕು. ಬರೀ ನಾವು ಇಲ್ಲಿ ಕೂತ್ಕೊಂಡು ಹೇಳಿದ್ರೆ ಇಲ್ಲ, ಯಾವ ತರ ಬೇಕು ಆ ಥರ ಅವ್ರು ಚೇಂಜ್ ಮಾಡ್ತಾ ಇದ್ದಾರೆ ಈ ಕಡೆಯಿಂದ ಆ ಕಡೆ, ತಪ್ಪದು. ಅದು ಆ ಥರ ಹೇಳಬಾರ್ದು. ಇನ್ನೊಂದು ಏನಂದ್ರೆ, there is a state council. Constitution ನಲ್ಲಿ ಸ್ಟೇಟ್ ಕೌನ್ಸಿಲ್ ಅಂತ ಒಂದು ಇದಿದೆ. ಈ ಸ್ಟೇಟ್ ಕೌನ್ಸಿಲ್ ಮೀಟಿಂಗ್ ಜವಾಹರ್ಲಾಲ್ ನೆಹರುವಿಂದ ಇವತ್ತುವರೆಗೂ ಆಗ್ಲಿಲ್ಲ. ಜವಾಹರ್ಲಾಲ್ ನೆಹರುವಿಂದ ಇವತ್ತುವರೆಗೂ ಸ್ಟೇಟ್ ಕೌನ್ಸಿಲ್ ಮೀಟಿಂಗ್ ಆಗಲಿಲ್ಲ. States never press for it, they do not know about it. ಇದು ನಮ್ಮ ಲಿಟ್ರಸಿ, ಇದು ನಮ್ಮ ಪೊಲಿಟಿಕಲ್ ಲಿಟ್ರಸಿ, ಸ್ಟೇಟ್ದು ಪೊಲಿಟಿಕಲ್ ಲಿಟ್ರಸಿ, ನಮ್ದು political literacy.
Okay, thank you, thank you sir. ಇದು ಇವತ್ತು ನಮ್ಮ ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳಾದ RS Deshpande ಅವರಿಗೂ ಅರುಣ್ ಜಾವಗಲ್ ಅವರಿಗೂ ಧನ್ಯವಾದಗಳು. ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.